ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T20 ವಿಶ್ವಕಪ್ ಮಧ್ಯೆ ಟೀಮ್ ಇಂಡಿಯಾದ ಇಬ್ಬರು ಸ್ಟಾರ್ ಆಟಗಾರರು ತವರಿಗೆ ವಾಪಸ್. ಆದರೆ ಆ ಇಬ್ಬರು ಸ್ಟಾರ್ ಆಟಗಾರರು ಯಾರೆಲ್ಲ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಟೀಮ್ ಇಂಡಿಯಾ ಈ ಬಾರಿ T20 world cup ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಮ್ಮ ಟೀಮ್ ಇಂಡಿಯಾ ಕೊನೆಯ ಪಂದ್ಯ ಆಡೋದು ಕೆನಡಾ ವಿರುದ್ಧ ಜೂನ್ 10ನೇ ತಾರೀಕಿದೆ. ಈ ಒಂದು ಪಂದ್ಯ ಮುಕ್ತಾಯದ ಬೆನ್ನಲ್ಲೇ ಇಬ್ಬರು ಸ್ಟಾರ್ ಆಟಗಾರರು ಟೀಮ್ ಇಂಡಿಯಾಗೆ ವಾಪಸ್ಸಾಗಲಿದ್ದಾರೆ. ಅಂದರೆ ಯಾರೆಲ್ಲ ಅಂತ ನೋಡೋದಾದರೆ ನೋಡ್ಬೋದು, ಶುಭ್ಮನ್ ಗಿಲ್ ಮತ್ತು ಅವೇಶ್ ಖಾನ್ ಅವರು ಟೀಮ್ ಇಂಡಿಯಾಗೆ ಕೆನಡಾ ಪಂದ್ಯ ಮುಕ್ತಾಯದ ಬಳಿಕ ವಾಪಸ್ಸಾಗಲಿದ್ದಾರೆ. ಯಾಕೆ ಅಂತ ಕೇಳೋದಾದರೆ ಇವರು ರಿಸರ್ವ್ ಪ್ಲೇಯರ್ ಆಗಿ ಟೀಮ್ ಇಂಡಿಯಾದಲ್ಲಿ ಕಾಣಿಸಿಕೊಂಡಿದ್ರು. ಹೀಗಾಗಿ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲ್ಲಲ್ಲೂ ಕೂಡ ಇವರಿಗೆ ಅವಕಾಶ ಸಿಕ್ಕಿಲ್ಲ. ಹೀಗಾಗಿ ಟೀಮ್ ಇಂಡಿಯಾದಲ್ಲಿ ಯಾರಿಗಾದರೂ ಈಗ ಇಂಜೂರ್ ಆದರೆ ಮಾತ್ರ ಈ ಇಬ್ಬರು ಸ್ಟಾರ್ ಆಟಗಾರರು ತಂಡಕ್ಕೆ ಎಂಟ್ರಿ ಕೊಡ್ಬೋದು. ಬಟ್ ಈ ಸದ್ಯಕ್ಕೆ ಅಂತಹ ಲಕ್ಷಣ ಕೂಡ ಏನು ಟೀಮ್ ಇಂಡಿಯಾದಲ್ಲಿ ಕಾಣಿಸ್ತಾ ಇಲ್ಲ. ಅಂದರೆ ಯಾರೂ ಇಂಜೂರ್ ಆಗುವ ಸಾಧ್ಯತೆ ಕಡಿಮೆ. ಅಂದರೆ ನಂಬರ್ 3 ಏನಪ್ಪ ಅಂದರೆ ಈಗ ಆಲ್ಮೋಸ್ಟ್ yashaswi jaiswal ಇದ್ದಾರೆ. ಇನ್ನು ಬಾಲರ್ಗಳ ಕೂಡ ಅವಶ್ಯಕತೆ ಇಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಈ ಇಬ್ಬರು ಸ್ಟಾರ್ ಆಟಗಾರರನ್ನು ಇದೀಗ ರಿಲೀಸ್ ಮಾಡ್ತಾ ಇದ್ದಂತಲೇ ಅಫಿಷಿಯಲ್ ಆಗಿ ಮಾಹಿತಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತೀರಂದರೆ ಅಲ್ಲಿನೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.